ಇದ್ರೆಲ್ಲ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ. ನೋಡಿ, ಏನಾದ್ರೂ ಆಗಿ ಜೀವ ಅಪರಿಚಿತ ವ್ಯಕ್ತಿಗಳು ಕೂಡ ನೀವು ನಮ್ ಜೀವನದಲ್ಲಿ ಬಂದ್ಬಿಟ್ಟು ಆಟ ಆಡ್ತಿದಾರ. ನಿಮ್ ಪ್ರಕಾರ ಯಾರು ಒಳ್ಳೆಯವರು? ಯಾವ ಹೆಣ್ಮಗ್ಳು ಒಳ್ಳೆಯವಳು? ನನ್ ಕೆಲಸ ಮಾಡಿದೀನಂತ ನನ್ ಜಂಬ ಕೊಚ್ಕೊಂತಿಲ್ಲ, ನೋವಾಗುತ್ತೆ ನಮ್ಗೆ. ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ತರ ನಾವು. ಈಗೇನೋ ಒಂದಿಷ್ಟು ಸಮಸ್ಯೆಗಳಿಂದ, ನನ್ನ ಆರೋಗ್ಯ ಸಮಸ್ಯೆಗಳಿಂದ ನಾನು ಹಿಂದೆ ಸರ್ಕೊಂಡೆ. ಒಂದಿಷ್ಟು ಉತ್ತಮ ಬೆಳವಣಿಗೆ ಅಲ್ಲ. ಕೆಲವರು ಏನಾದ್ರು ಸತ್ತೋದ್ರೆ ನೀವು ಅವ್ರ ಅಪ್ಪ ಅಮ್ಮಗೆ ಏನೋ ತಂದ್ ಕೊಡ್ತೀರಾ? ನೀವು ತಂದ್ಕೊಡಕ್ಕೆ ನಿಮ್ಗೆ ಆಗುತ್ತಾ? ನಿಮ್ಗೆ ನೀವು ತಂದ್ಕೊಡಕ್ಕೆ ಆಗುತ್ತಾ? ಎಷ್ಟೋ ಜನ ಹೆಣ್ಮಕ್ಳು ಈಗ ಗಂಡ್ಮಕ್ಳು ತರ ಬದುಕ್ತಿದ್ದಾರೆ. ಅವ್ರೇನೋ ಒಂದ್ ಇಂಡಿಪೆಂಡೆಂಟ್ ಆಗಿ ಬದುಕ್ತಿದಾರೆ ಅಂತಾರೆ. ಎಲ್ಲರೂ ಬಿಟ್ಟಿರೋರು ಇರಲ್ಲ, ಎಲ್ಲರೂ ಬಿಟ್ಟಿರೋರಿಲ್ಲ. ಅವ್ರಿಗೂ ತಂದೆ ತಾಯಿ ಮನೆ ಮಠ ಎಲ್ಲ ಇರುತ್ತೆ. ಅವ್ರು ಯಾವ್ದೋ ಪರಿಸ್ಥಿತಿಯಿಂದ ಹುಡುಗರ ಬಟ್ಟೆ ಹಾಕೋಕ್ ಸ್ಟಾರ್ಟ್ ಮಾಡಿರ್ತಾರೆ. ಹುಡುಗರ ತರ ಒಂದಿಷ್ಟು ಇಲ್ದೇ ಇದ್ರೂನು ಹುಡುಗರ ಫೀಲಿಂಗ್ಸ್ನ ಅವ್ರವ್ರ ಮನ್ಸಲ್ಲಿನೂ ಮಾಡ್ಕೊಳಕ್ಕೆ ಇದ್ ಮಾಡಿರ್ತಾರೆ. ಯಾಕಂದ್ರೆ ನಾವು ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ತರ ನಾವು. ಯಾಕಂದ್ರೆ ನಾವು ಹುಡುಗಿಯಾಗಿ ಹುಟ್ಬಿಟ್ಟು ಹುಡುಗರ ತರ ಬದುಕಕ್ ಕಲಿತಿ ಕಲಿತೀವಿ. ಹುಡುಗರ ತರ ಹೆಂಗಿರ್ಬೇಕು, ಹುಡುಗರ ತರ ಹೆಂಗ್ ಬದುಕ್ಬೇಕು, ಹುಡುಗರ ತರ ಸಮಾಜ ಸಮಾಜದಲ್ಲಿ ಯಾವ ತರ ಇರ್ಬೇಕು, ಹುಡುಗರ ತರ ಸಂಸಾರವನ್ನ ಹೇಗ್ ತೂಗಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಹುಡುಗ ಹುಡುಗಿರು ನಾವು ಬೇರೊಂದು ತರ ಬದುಕ್ತಾ ಇದೀವಿ. ನಾವು ಒಂಥರ ಹಾಗೇನೆ ನಾವು ಆ ಹುಡುಗಿ ತರ ಹುಟ್ಬಿಟ್ಟು ಹುಡುಗರ ತರ ನಾವು ಚೇಂಜ್ ಆಗ್ತಾ ಹೋಗ್ತೀವಿ. ಯಾಕಂದ್ರೆ ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನಾವು ಡೈರೆಕ್ಟ್ ಆಗಿ ನೋಡಿರ್ತೀವಿ. ನಮ್ಗೇನು ವಯಸ್ಸು ದೊಡ್ಡದಿಲ್ಲ, ನಮ್ಗೂ ಕಷ್ಟ ಕಷ್ಟ ನಷ್ಟಗಳು ಸಾವಿರಗಳಿದ ಸಾವಿರ ಇದಾವೆ. ಅದ್ರಲ್ಲಿ ನೀವೊಂದು ಒಂದ್ ಕೆಟ್ಟ ಕಮೆಂಟ್ ಹಾಕೋದ್ರಿಂದ, ಕೆಟ್ಟದಾಗಿ ನಮ್ಮನ್ ಬಿಂಬಿಸೋದ್ರಿಂದ, ಕೆಟ್ಟದಾಗಿ ನಮ್ಮನ್ troll ಮಾಡೋದ್ರಿಂದ ನಿಮ್ಗೇನ್ ಇದಾಗಲ್ಲ. ನಾಲ್ಕು ಜನ ನಮ್ಮನ್ನ ನೋಡ್ಕೊಂಡು ಅಯ್ಯೋ ಅವಳಿಗೆ ಅಷ್ಟು ಒಳ್ಳೆ ಹೆಸ್ರೈತಾ ಅಲ್ಲಿ ನೋಡು ಅಂತಂದ್ಬಿಟ್ಟು ಏನ್ ಆಡ್ಕೊಂಡ್ಬಿಟ್ಟು ಒಂಚೂರು ನಗ್ತಾರ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಸಿಗಲ್ಲ ನಿಮ್ಗೆ. ಮನುಷ್ಯ ಜೀವ ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಎಲ್ಲರೂ ಒಂದಿನ ಸಾಯ್ತಾರೆ, ನಾನು ಸಾಯ್ತೀನಿ, ನೀವು ಸಾಯ್ತೀರ. ಆದ್ರೆ ಯಾಕೆ ಇನ್ನೊಬ್ರಿಗೆ ಈ ತರ ಕಷ್ಟಗಳನ್ನ ಕೊಡ್ತೀರಾ? ನಾವ್ ಯಾರಿಗೂ ಕಷ್ಟ ಕೊಟ್ಟಿಲ್ಲ. ನಾವು ನಮ್ ಪಾಡಿಗೆ ನಾವು ಬದುಕ್ತಾ ಇದೀವಿ. ಏನೋ ಮಾಡ್ಬೇಕಂತ ನಾವು ಬಂದಿಲ್ಲ. ಸಮಾಜದಲ್ಲಿ ಹೆಸರು ಗಿಟ್ಸ್ಕೋಬೇಕು, ನೇಮ್ ಕ್ರಿಯೇಟ್ ಮಾಡ್ಕೋಬೇಕು, ಅದೆಲ್ಲ ಎಂತ ಇಲ್ಲ ನಮ್ ತಲೆಯಲ್ಲಿ. ನಮ್ ತಲೆಯಲ್ಲಿ ಇರೋದು ಒಂದೇ, ಚೆನ್ನಾಗ್ ಬದುಕ್ಬೇಕು. ನಾವೊಬ್ಬ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಂದೊಳ್ಳೆ ಉತ್ತಮ ಪ್ರಜೆಯಾಗಿ, ಉತ್ತಮ ನಾಗರಿಕಳಾಗಿ ಬದುಕ್ಬೇಕನ್ನೋದು ನನ್ನ ತಲೆಯಲ್ಲಿ ಅಷ್ಟೇ ಇರೋದು. ನಿಮ್ ಯಾರಿಗೂ ನಾನು ಮೋಸ ಮಾಡಿಲ್ಲ. ಹಂಗೂ ನನ್ನಿಂದ ತಪ್ಪಾಗಿದೆ, ನನ್ನಿಂದ ಯಾರಿಗಾದ್ರೂ ಪ್ರಾಬ್ಲಮ್ ಆಗಿದೆ ಅಂತಾರೆ ದೂರ್ ನೀಡಿ, ನೀವು ದೂರ್ ನೀಡ್ಬೇಕು. ಅದು ಬಿಟ್ಬಿಟ್ಟು ಪದೇ ಪದೇ ನಮ್ ಜೀವನದಲ್ಲಿ ಈ ಒಂದು ಸೋಷಿಯಲ್ media ಅನ್ನೋ ಇದರಿಂದ ಬಂದ್ಬಿಟ್ಟು ನಮ್ಗೆ ಕಾಡ್ಬೇಡಿ. ನೀವು ಅನ್ಬೋದು ಸೋಷಿಯಲ್ media ನ ಬಿಟ್ಬಿಡಿ, ನಿಮ್ ಪಾಡಿಗೆ ನೀವು ಅದು ಮಾಡಿ ಇದು ಮಾಡಿ ಅಂತಂದ್ಬಿಟ್ಟು.
ಅದ್ರ ಬಗ್ಗೆ ನಮ್ಗೆ ಗಮನ ಇದೆ. ಯಾಕಂದ್ರೆ ಒಂದಿಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ನಾವು ಮಾಡಿದೀವಿ, ಅವು ಎಲ್ಲಿ ಕಳ್ದೋಗ್ಬಿಡ್ತವೆ, ಮುಚ್ಚಿ ಹೋಗ್ಬಿಡ್ತವೆ ಅಂತಂದ್ಬಿಟ್ಟೆ ನಾವು ನಾವು ಸೇವೆ ಮಾಡಿದೀವಪ್ಪ, ಮಾಡಿಲ್ಲ ಅಂತಲ್ಲ, ತುಂಬಾ ಕಷ್ಟಪಟ್ಟಿದ್ದೀವಿ. ನೀವು ಪಬ್ಲಿಸಿಟಿಗಾಗಿ ಏನೋ ಒಂದು ಹೀರೋಯಿನ್ ಆಗ್ಬೇಕು ಅವೆಲ್ಲ ಇಲ್ಲ. ಬರೀ ಬಿಸಿಲಲ್ಲಿ ಕೆಲಸ ಮಾಡಿ, ನಿಮ್ಮ ಅಕ್ಕ ಹೆಂಗಿರುತ್ತೆ ಗೊತ್ತಾಗುತ್ತೆ, ನಿಮ್ಮ ಅಕ್ಕ ಹೆಂಗಾಗುತ್ತೆ ಗೊತ್ತಾಗುತ್ತೆ ನಿಮ್ಗೆ. ಬರ್ರಿ ಒಂದೊಂದ್ ಶಾಲೆಯಲ್ಲಿ ಉಳ್ಕೊಳ್ಳಿ ನೀವು. ಗಂಡ್ಮಕ್ಳು ಅನ್ನಲ್ಲ, ಹೆಣ್ಮಕ್ಳು ಅನ್ನಲ್ಲ, ಸುಮಾರು ಜನ ಹೆಣ್ಮಕ್ಳು ಕೂಡ ಬಂದ್ರು ನನ್ನ ಹತ್ರ ವರ್ಕಿಗೆ ಅಂತ. ಎರಡ್ ಮೂರ್ ದಿನದಲ್ಲಿ ಅಕ್ಕ ಬ್ಲಾಕ್ ಆಗ್ತೀನಿ ಅಕ್ಕ, ಅಕ್ಕ ಸ್ಕಿನ್ ಟ್ಯಾನ್ ಆಗುತ್ತೆ ಅಕ್ಕ, ಏರ್ ಫಾಲ್ ಆಗುತ್ತೆ ಅಕ್ಕ, ವಾಶ್ರೂಮ್ಸ್ ಇರಲ್ಲ, ಟಾಯ್ಲೆಟ್ಸ್ ಇರಲ್ಲ, ಲೇಡೀಸ್ ಪ್ರಾಬ್ಲಮ್ ಆದಾಗೆಲ್ಲ ಇವೆಲ್ಲ ಹೆಂಗಕ್ಕ ಅಂತಂದ್ಬಿಟ್ಟಲ್ಲ ಸುಮಾರು ಅನ್ಕೊಂಡು ಹೋಗಿದ್ದಾರೆ. ನಮ್ಗೇನ್ ಇದ್ರಲ್ಲ ಏನ್ ಸುಖ ಇಲ್ಲ, ಮಾಡಿದೀವಿ ಏನೋ. ನಾನಷ್ಟೇ ಅಲ್ಲ, ಸುಮಾರು ಜನ ಹೆಣ್ಮಕ್ಳ ಬಗ್ಗೆ ತುಂಬಾ ತುಚ್ಛವಾಗಿ ನೀವು ಮಾತಾಡ್ತಿರ್ತೀರಾ. ನನ್ಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನ್ಗೆ ಸಹಿಸಕ್ ಆಗ್ತಿಲ್ಲ. ಅದೆಷ್ಟೋ ಜನರಿಗೆ ಎಷ್ಟು ಕೆಟ್ಟದಾಗ ನೀವು ಮಾತಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ, ತುಂಬಾ ಕೆಟ್ಟ ಕೆಟ್ಟದಾಗಿ ಬಿಂಬಿಸೋದು, ಕೆಟ್ಟದಾಗೆಲ್ಲ ಮಾತಾಡೋದ್ ಮಾಡ್ತಿ, ಅದು ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ ಪ್ರಕಾರ ಯಾರು ಒಳ್ಳೆಯವರು, ಯಾವ ಹೆಣ್ಮಗ್ಳು ಒಳ್ಳೆಯವಳು? ಹಾಗಾದ್ರೆ ನಿಮ್ಗೆ ನಾವ್ ನಿಮ್ಗೆ ನಾವು ಕೆಟ್ಟವ್ರು, ಹಂಗಾರೆ ನಿಮ್ಮ ಅಕ್ಕ ತಂಗಿರು ನಮ್ಮ ಅಣ್ಣ ತಮ್ಮರಿಗೂ ಕೆಟ್ಟವ್ರು ತಾನೇ? ಹ್ಮ್ ಒಬ್ಬ ಒಂದ್ ಹೆಣ್ಮಕ್ಳು ಏನೋ ಒಂದ್ ಹುಡುಗರ್ ತರ ಬದುಕ್ತಾರೆ, ಹುಡುಗರ್ ತರ ಇರ್ತಾರೆ ಅಂತಂದ್ರೆ ಅದೇ ಅವ್ರೇನ್ ಸೋಕಿ ಅಂತ ಇರೋದಿಲ್ಲ. ನಮ್ಗೂ ಆಸೆಗಳಿದಾವೆ, ಕನ್ಸುಗಳಿದಾವೆ, ಏನೋ ಮಾಡ್ಬೇಕು ಅಂತ. ಎಷ್ಟೋ ಸಾರಿ ಈಗ್ಲೂ ನಮ್ಗೂ ಓದೋ ಹಂಬಲ ಇದೆ, ದುಡಿಯೋ ಹಂಬಲ ಇದೆ, ಎಲ್ಲಾನು ಇದೆ. ಆದ್ರೆ ಒಬ್ರೇ ಎಲ್ಲಾನು ಮೆಟ್ಟಿ ನಿಲ್ಬೇಕು, ಎಲ್ಲಾನು ಮಾಡ್ಬೇಕಂತಂದ್ರೆ ನನ್ ನಮ್ಮ ವಯಸ್ಸಿಗೆ ತಕ್ಕಂಗೆ, ನಮ್ಮ ನಾಲೆಡ್ಜ್ ತಕ್ಕಂಗೆ ಏನೋ ಒಂದ್ ಮಾಡ್ತಿದೀವಿ ನಾವ್. ಅಷ್ಟೊಂದು ಗೋಲ್ ರೀಚ್ ಆಗೋದ್ರಲ್ಲಿ ನಮ್ಗೆ ಬೇಕಾಗಿರುವಂತ ಜೀವಗಳನ್ನ ಎಲ್ಲಿ ಕಳ್ಕೊತೀವಿ ಅನ್ ಅಂದ್ಬಿಟ್ಟು ಒಂದಿಷ್ಟು ಕಾರ್ಯಗಳನ್ನ ನಾವು ಶಾರ್ಟ್ ಟೈಮಲ್ಲಿ ಅಪ್ಪ ಅಮ್ಮಗೆ ಖುಷಿ ಪಡಿಸೋಂತ ನಾವು ಮಾಡ್ತಿರ್ತೀವಿ. ನಾವು ಯಾರು ಅಪ್ಪ ಅಮ್ಮನ್ ತಲೆ ಹೊಡೆದು ಅಷ್ಟು ಅಪರಿಚಿತ ವ್ಯಕ್ತಿಗಳು ಕೂಡ ನೀವು ನಮ್ ಜೀವನದಲ್ಲಿ ಬಂದ್ಬಿಟ್ಟು ಆಟ ಆಡ್ತಿದಾರ. ಕೆಲವರು ಬಂದ್ಬಿಟ್ಟು ನಮ್ ಜೀವನ ಶೈಲಿ ಬಗ್ಗೆ, ನಮ್ ಬಗ್ಗೆ ನಿಮ್ಗೆ ಹೇಳಕ್ ಬರ್ ನಮ್ಗೆಲ್ಲ ಹೇಳಕ್ ಬರ್ತೀರಾ. ನಿಮ್ಗೆ ಯಾವ ನೈತಿಕತೆ ಇದೆ ಅಂತಂದ್ಬಿಟ್ಟು ನಮ್ ಬಗ್ಗೆ ನೀವು ಮಾತಾಡ್ತೀರಾ? ನಿಮ್ಗೆ ಯಾವ ನೈತಿಕತೆ ಇದೆ, ನಿಮ್ಗೆ ಯಾವ ಅರ್ಹತೆ ಇದೆ ನಮ್ ಬಗ್ಗೆ ಮಾತಾಡಕ್ಕೆ? ಹಾ, ನೀವು ಮಾಡಿದೀರಾ, ನನ್ ಕೆಲ್ಸ ಮಾಡಿದೀನಂತ ನನ್ ಜಂಬ ಕೊಚ್ಕೊಂತಿಲ್ಲ, ನೋವಾಗುತ್ತೆ ನಮ್ಗೆ. ನನ್ ಜೊತೆ ಒಂದಿಷ್ಟು ಹುಡುಗರೆಲ್ಲ ಬಂದ್ಬಿಟ್ಟು ಕಷ್ಟಪಟ್ಟಿದ್ದಾರೆ, ಬೆಳಗ್ಗಿಂದ ಸಂಜೆವರೆಗೂ ನೈಟ್ ಎಲ್ಲ ವರ್ಕ್ ಮಾಡಿದೀವಿ, ಅನಾರೋಗ್ಯಕ್ಕೆ ಕೂಡ ತುತ್ತಾಗಿದ್ದೀವಿ. ನಮ್ಮನ್ನ ನಾವು ಅಷ್ಟೊಂದು ಸಫರ್ ಆಗಿದ್ದೀವಿ. ನೀವು ಅನ್ಬೋದು ಯಾಕವ ಇಷ್ಟ್ ಕಷ್ಟಪಟ್ಟು ಮಾಡೋದ್ ಏನ್ ನಿಂತ್ಕೊಂಡಿತ್ತು ಅಂತಂದ್ಬಿಟ್ಟು. ಎಲ್ರು ಹೀಗೆ ಅಂದ್ರೆ ಹೇಗೆ? ಒಂದಿಷ್ಟು ಸಮಾಜದಲ್ಲಿ ನಮ್ದು ಒಂದ್ ಪಾತ್ರ ಇದೆ, ನಾವು ಒಂದ್ ಏನಾದ್ರೂ ಒಂದ್ ಬದಲಾವಣೆ ತರಂತ ಪಾತ್ರ ನಮ್ದು ಒಂದ್ ಇರ್ಲಿ ಅಂತ ಮಾಡೋದ್ ತಪ್ಪ? ಈ ತರ ಎಲ್ಲ ಮಾಡ್ಬಿಟ್ರೆ ಎಷ್ಟೋ ಜನ ಹುಡುಗಿರು ಸಮ ಸಮಾಜದಲ್ಲಿ ಬದುಕ್ಬೇಕು, ಏನೋ ಒಂದ್ ಮಾಡ್ಬೇಕು ಕೆಲ್ಸ ಕಾರ್ಯಗಳಂತಂದ್ರೆ ಯಾರು ಮುಂದೆ ಬರಲ್ಲ, ಮುಂದೆ ಬರಕ್ ಸಾಧ್ಯನೇ ಇಲ್ಲ. ನೀವೆಲ್ಲ ಈ ತರ ಮಾಡ್ಬಿಟ್ಟು ಅವ್ರನ್ನ ಕುಗ್ಗಿಸುವಂತ ಪ್ರಯತ್ನ. ಮೊದ್ಲು ಹೋರಾಟಕ್ಕೆ ಎಲ್ಲ ಹೋಗ್ತಿದ್ದೆ ನಾನು. ಹೋರಾಟಕ್ಕೆ ಹೋದಾಗ ಅವಾಗ್ಲೂ ಕುಗ್ಗಿಸುವಂತ ಕೆಲ್ಸಗಳು ಒಂದಿಷ್ಟು ನಡೆದ್ವು. ಹಂಗೆ ಹಿಂಗೆ ಹೋರಾಟ ಮಾಡ್ಬಿಟ್ರೆ ಅದಾಗುತ್ತಾ ಇದಾಗುತ್ತಾ ಅಂತಂದ್ಬಿಟ್ಟು, ಬೇಡಪ್ಪ ಮುಚ್ಕೊಂಡ್ ಕೆಲಸ ಮಾಡೋಣ ನಮ್ಮ ಪಾಡಿಗೆ ನಾವು, ಯಾರೇ ನಮ್ಗೇನ್ ಕೆಲಸ ಮಾಡಿ ಅಂತ ಹೇಳಿಲ್ಲ. ನಾವೀ ಮನುಷ್ಯ ಧರ್ಮ ನನ್ಗೆ ಎಲ್ಲ ಒಂದ್ ಕಂಡ್ ಬಂತು, ಅದ್ ಸರಿ ಇಲ್ಲ ಅಂದಾಗ ಅದ್ ಸರಿಪಡಿಸೋದು ಮನುಷ್ಯ ಧರ್ಮ. ಅದನ್ನ ನಾನು ಮಾಡ್ತಾ ಇದ್ದೀನಿ ನನ್ ಪ್ರಾಮಾಣಿಕವಾಗಿ. ನೀವು ಅಷ್ಟೇ ಪ್ರಾಮಾಣಿಕವಾಗಿ ನನ್ ನನ್ನ ಹೆಸರನ್ನು ಕೆಡಿಸುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ. ಕೆಲವರು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂತೀರಾ, ಯಾರು ಹುಡುಗಿರ್ಗೆ ಚಾಟ್ ಮಾಡ್ತೀರಾ, ಹುಡುಗರಿಗೆ ಚಾಟ್ ಮಾಡ್ತೀರಾ, ಇನ್ನೊಬ್ರು ಭಾವನೆಗಳೊಂದಿಗೆ ಆಟ ಆಡ್ತೀರಾ. ಅದ್ ಬಗ್ಗೆ ಕತೆ ಕಟ್ಬಿಟ್ಟು ಹಾಕೋದ್ರಿಂದ ಜನಗಳು ಕೂಡ ತುಂಬಾ ಕೆಟ್ಟದಾಗಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ನಮ್ಗೆ ಸಹಿಸಕ್ ಆಗಲ್ಲ. ನಾವ್ ಎಷ್ಟೇ ಹುಡುಗರ ತರ ಇರ್ಬೋದು, ಎಷ್ಟೇ ಹುಡುಗರ ತರ ಇರ್ಬೋದು, ನಮ್ಮಲ್ಲಿ ಒಂದ್ ಹೆಣ್ತನ ಹುಡ್ಗಿ ಅನ್ನೋದು ಇದ್ದೇ ಇರುತ್ತೆ, ನೋವಾಗುತ್ತೆ ನಮ್ಗೂ ಕೂಡ. ಇದ್ರೆಲ್ಲ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ. ನೋಡಿ, ಏನಾದ್ರೂ ಆಗಿ ಮನ್ಸಿಗೆ ತುಂಬಾ ನೋವು ಮಾಡ್ಕೊಂಡ್ ನಾವ್ ನಾವ್ ಏನಾದ್ರೂ ಆಯ್ತ್ರೆ ನೀವ್ ನಮ್ ಫ್ಯಾಮಿಲಿನ ನೀವು ಸಾಕ್ತೀರಾ? ನೀವು ನಿಮ್ಗೆ ಇದೇ ನಮ್ ಫ್ಯಾಮಿಲಿ ನೀವು ನೋಡ್ಕೊಂತೀರಾ? ನೀವು ನನ್ನ ಅಕ್ಕ ತಂಗಿ ನನ್ನ ಅಪ್ಪ ಎಲ್ಲರೂ ನೋಡ್ಕೊಂತೀರಾ ನೀವು? ಹೇಳಿ ನೀವು ನನ್ನ ಅಕ್ಕ ತಂಗಿರ್ನೆಲ್ಲ ನೀವು ನೋಡ್ಕೊಂತೀರಾ ನೀವು? ಹೇಳಿ ನೀವು. ಈ ತರ ನನ್ನನ್ನು ಯಾಕೆ ನೀವು ಕುಗ್ಗಿಸ್ತೀರಾ? ನನ್ಗೆ ತುಂಬಾನೇ ಮಾನಸಿಕವಾಗಿ ನನ್ಗೆ ಹಿಂಸೆ ಆಗ್ಬಿಟ್ಟಿದೆ. ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತೀರಾ, ಜೀವ ಫೇಕ್ ಅಕೌಂಟ್ಗಳನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ತುಂಬಾ ಕೆಟ್ಟದಾಗಿ ಎಲ್ ಬೇಕಲ್ಲೇ ನಮ್ಮ ಬಗ್ಗೆ ಇದ್ ಮಾಡ್ತಿದ್ರ. ಅದರಿಂದ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. ಯಾಕೆ ನೀವು ನನ್ನನ್ನ ಅರ್ಥ ಮಾಡ್ಕೊಂತಿಲ್ಲ? ನಾನು ಈ ಕೆಲಸ ಮಾಡಿದೆ ತಪ್ಪಾಯ್ತಾ? ರೀಸೆಂಟ್ ಆಗಿ ನಾನು ಜೀ ಕನ್ನಡ ಮತ್ತೆ news ಏಟೀನ್ಗೆ ನಾನು ಹೋಗಿ ದೊಡ್ಡ ತಪ್ಪಾಗ್ಬಿಟ್ಟು ಜೀವನ್ ತಪ್ಪಾಗ್ಬಿಡ್ತು ಜೀವನದಲ್ಲಿ. ನನ್ಗೆ ಯಾವತ್ತು ಪ್ರಚಾರ ಬಯಸ್ತಾಳಲ್ಲ, ಯಾವತ್ತು ಎಲ್ಲೋದಳಲ್ಲ, ವಿಡಿಯೋಗಳನ್ನ ಹಾಕ್ತೀನಿ. ಯಾಕೆ ಹಾಕ್ತೀನಿ ಅಂದ್ರೆ ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ ಅಂತಂದ್ಬಿಟ್ಟು ಹೋಗ್ ಬಂದೆ ಬಂದೆ. ತುಂಬಾ ಕೀಳಾಗಿ ಮಾತಾಡ್ತಿದ್ದೀರಾ. ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತೀರಾ ಅಷ್ಟೇ ನೆಗೆಟಿವ್ ಆಗಿ ಇಲ್ದಿರೋದೆಲ್ಲ ಮಾತಾಡ್ತಿದ್ದೀರಲ್ಲ ನೀವು. ಇಲ್ದಿರೋದು ಇರೋದನ್ನ ನೀವು ಮಾತಾಡಿ ಬಂದ್ಬಿಟ್ಟು ನನ್ನ ಮೇಲೆ ದೂರ ನೀಡಿ, ನೀವು ದೂರ ನೀಡಿ ಬಂದ್ಬಿಟ್ಟು ನೀವು ಹೋಗಿ ನಾನು ಸ್ಪೇಸ್ ಮಾಡ್ತೀನಿ, ನಾನು ರೆಡಿ ಇದ್ದೀನಿ, ಎಲ್ಲದಕ್ಕೂ ನಾನು ದಾಖಲಾತಿಗೆ ನಾನು ಕೊಡ್ತೀನಿ. ಸುಮ್ನೆ ಮಾತಾಡ್ಬಾರ್ದು, ಏನೋ ಒಂದ್ ಮಾಡ್ತಾ ಮಾಡ್ತಾ ಇದೀವಿ ಅಂತಾರೆ.
ಒಬ್ಬ ಮನುಷ್ಯ ಎಲ್ಲಿವರೆಗೂ ಸಹಿಸ್ತಾನೆ ಹೇಳಿ? ಅಷ್ಟೇ ಸಾಕು. ಇಲ್ಲಿಗೆ ಬಿಟ್ಟಿದೀವಿ ನಾವು, ಕೆಲಸ ಬಿಟ್ಟಿದೀವಿ, ನಮ್ಮ ಬಾಡಿ ನಾವು ಬದುಕ್ಬೇಕು ಅನ್ಕೊಂಡಿದೀವಿ, ಬದುಕ್ಬೇಕು. ಸಾಯಕ್ಕೂ ನಮ್ಗೆ ಆಪ್ಷನ್ ಇಲ್ಲ. ಯಾಕಿಲ್ಲ ಅಂತಾರೆ, ಒಂದಿಷ್ಟು ಜವಾಬ್ದಾರಿಗಳಿದಾವೆ, ಒಂದಿಷ್ಟು ನಾವೇ ನಿಂತ್ಕೊಂಡು ನಿಭಾಯಿಸುವಂತ ಒಂದಿಷ್ಟು ಕಾರ್ಯಗಳಿದಾವೆ. ಅಂದ್ರೆ ಯಾವ್ದ ಏನ್ ಸಮಾಜಕ್ಕಂತಲ್ಲ, ಫ್ಯಾಮಿಲಿ ಫ್ಯಾಮಿಲಿಲಿ ಅದಕ್ಕೋಸ್ಕರನೇ ನಾವು ಬದುಕಿದೀವಿ. ನಮ್ಮನ್ನು ಸ್ವಲ್ಪ ದಿನ ಬದುಕಕ್ ಬಿಡಿ, ಎಲ್ಲ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೀವಿ. ನೀವು ಚಂದಾಗಿರ್ಲಿ, ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಆಡ್ಕೊಂಡು ಈ ತರ ಎಲ್ಲ ಹಿಂಸೆ ಕೊಡ್ತಾನೆ ಇರ್ತೀರಲ್ಲ. ಒಂದ್ ಸಣ್ಣ ಕಮೆಂಟ್ ಬಂದ್ರು ಕೂಡ ನನ್ಗೆ ಸಹಿಸಕ್ ಆಗಲ್ಲ, ಜೀವ ಸತ್ತೋಗುತ್ತೆ. ಅದೆಷ್ಟು ಹೆಣ್ಮಕ್ಳು ಅದ್ ಹೆಂಗ್ ತಡ್ಕೊಂಡಿದ್ದಾರೆ ಏನಪ್ಪಾ. ಈಗ ನಾನ್ ಹೇಳಂತ ಸಮಸ್ಯೆಗಳು ನಿಮ್ಗೆ ಏನ್ ಅನ್ಸ್ತವೆ, ಈಗ ಇಷ್ಟಕ್ಕೆ ಅಳ್ತಾರ ಅಂತಂದ್ಬಿಟ್ಟು. ನಿಯತಿಯಿಂದ ಬದುಕ್ತಿದೀವಿ ನಾವು, ಇನ್ ಇನ್ ಇನ್ಯಾವ್ದಕ್ಕೆ ಏನೋ.
ನಮ್ಮಲ್ಲಿ instant geyser, portable washing machine, pressure washer, vacuum cleaner, bullet mixer, flour milling machine ಹಾಗೂ ಇನ್ನೂ ಹಲವು ಗೃಹೋಪಯೋಗಿ ವಸ್ತುಗಳು ಲಭ್ಯ. ಸಂಪರ್ಕಿಸಿ ಎಂಎಸ್ ಮಾರ್ಕೆಟಿಂಗ್, ಬಸವನಹಳ್ಳಿ ಮುಖ್ಯ ರಸ್ತೆ, ಅರಳಿಮರ ದೇವಸ್ಥಾನದ ಸಮೀಪ, ಚಿಕ್ಕಮಗಳೂರು. ಮೊಬೈಲ್ ನಂಬರ್ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಮೂರು ಒಂಬತ್ತು ಏಳು ಮೂರು ಮೂರು ಅಥವಾ ಎಂಟು ಸೊನ್ನೆ ಎಂಟು ಎಂಟು ಏಳು ಏಳು ಐದು ಮೂರು ಎಂಟು ಎಂಟು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.